ಚಲೋ ಫೋಟೋ.
ಜೈ ಭೀಮ್, ನಮೋ ಬುದ್ಧಯ. ಈ ಒಂದು ಸುಸಂದರ್ಭದಲ್ಲಿ ಹೇಳಲು ಇಚ್ಛಿಸುವುದೇನೆಂದರೆ, ರಾಷ್ಟ್ರೀಯ ಲೋಕ ಜನಶಕ್ತಿ ಪಾರ್ಟಿಯ ಸಂಸ್ಥಾಪಕರಾಗಿರ್ತಕ್ಕಂಥ ಪಶುಪತಿ ಪಾರಸ್ ಸರ್ ಅವರ ಕನಸಿನಂತೆ, ಅವರ ಇಚ್ಛೆಯಂತೆ ಹಾಗೂ ರಾಷ್ಟ್ರೀಯ ಅಧ್ಯಕ್ಷರಾಗಿರತಕ್ಕಂಥ ಸುಭಾಷ್ ಬಿಹಾರಿ ಸರ್ ಅವರ ಒಂದು ಗುರಿ ಉದ್ದೇಶದಂತೆ ಈ ಒಂದು ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ರಾಜು ಎಸ್ ಲೇಂಗ್ಟಿ ಸರ್ ಅವರ ಒಂದು ಮಾರ್ಗದರ್ಶನದಂತೆ, ಅವರ ಆದೇಶದಂತೆ ಇಂದು ನನ್ನನ್ನು ಕಲಬುರಗಿ ಜಿಲ್ಲೆಯ ರಾಷ್ಟ್ರೀಯ ಲೋಕ ಜನಶಕ್ತಿಯ ಪಾರ್ಟಿಯ ಸಂಘಟನೆಯ ಮಜ್ದೂರ್ ಸೆಲ್ನ ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡಿ ಆದೇಶ ಹೊರಡಿಸಲಾಗಿದೆ. ಇದು ಆದೇಶ ಪತ್ರವಾಗಿರ್ತದೆ. ಹಾಗೂ ಇಂದಿನಿಂದ ಈ ಒಂದು ಸ ಸಂಘಟನೆಯ ಗುರಿ ಉದ್ದೇಶಗಳು ಬಡವರು, ಅಲ್ಪಸಂಖ್ಯಾತರು, ಅನ್ಯಾಯ, ಅತ್ಯಾಚಾರ, ದಬ್ಬಾಳಿಕೆ, ಶೋಷಣೆಗೆ ಒಳಗಾಗಿರ್ತಕ್ಕಂಥ ಬಡವರ ಕಣ್ಣೀರು ಒರೆಸ್ತುವ ಒರೆ ಒರೆಸುವಂಥ ಕೆಲಸವನ್ನು ಮಾಡಲು ಹಾಗೂ ಪಕ್ಷ ಬಲಪಡಿಸಲು, ಸಂಘಟಿಸಲು ನನ್ನನ್ನು ಈ ಒಂದು ಮಹತ್ವದ ಒಂದು ಜವಾಬ್ದಾರಿಯನ್ನು ನೀಡಿರ್ತಕ್ಕಂಥ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಶ್ರೀ ರಾಜು ಲೇಂಗ್ಟಿ ಸರ್ ಅವರ ಒಂದು ಯಾವುದೇ ಒಂದು ಭರವಸೆ ಮಾಡಿ ನನ್ನನ್ನು ನೇಮಕ ಮಾಡಿ ಇದ್ದ ಒಂದು ಹುಸಿಗೊಳಿಸದೆ ನಾನು ಒಂದು ಈ ಪಕ್ ಸಂಘಟನೆಯನ್ನು ಒಂದು ಒಳ್ಳೆಯ ಸಂಘಟನೆಯಾಗಿ ಬಡವರ ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಮಾಡಿ ಹಗಲಿರುಳು ಶ್ರಮಿಸಿ ಈ ಒಂದು ಸಂಘಟನೆಯನ್ನು ಬಲಪಡಿಸುತ್ತೇನೆ ಅಂತ ಹೇಳುತ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ನಮೋ ಬುದ್ಧಯ.
ತಮ್ಮ ಹೆಸರು? ತಮ್ಮ ಹೆಸರು?
ವಿಷ್ಣು ಎನ್ ಸ್ವಾಮಿ ಅಂತ, ಕಲಬುರಗಿ ಜಿಲ್ಲೆಯ ಕರ್ನಾ ರಾಷ್ಟ್ರೀಯ ಲೋಕ ಜನಶಕ್ತಿಯ ಮಜ್ದೂರ್ ಸೆಲ್ನ ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡಲಾಗಿದೆ.